Hero HF deluxe 2022 model, ಒಬ್ಬ ಮಾಲೀಕರು, ಉತ್ತಮ ಸ್ಥಿತಿ, ಉತ್ತಮ ನಿರ್ವಹಣೆ, ಸ್ವಲ್ಪ ಮಾತುಕತೆಗೆ ಒಳಪಟ್ಟಿದೆ. ದೂರವಾಣಿ ಸಂಖ್ಯೆ 9731830838. ಬೆಲೆ 59,999. ಸುಜುಕಿ ಬರ್ಗ್ಮಾನ್ 125, ಮಾಡೆಲ್ 2019, ಚಲಿಸುವ ಎಲ್ಲ ದಾಖಲೆಗಳು, 45,000 ಕಿಲೋಮೀಟರ್ ಚಾಲನೆ, ಒಬ್ಬ ಮಾಲೀಕರು, ಬೆಲೆ 75,000. ಸ್ಥಳ ಬೆಂಗಳೂರು. 8660401419. ಹಾಂಡಾ ಆಕ್ಟಿವಾ 2024 ಮಾಡೆಲ್, ಒಬ್ಬ ಮಾಲೀಕರು, ಕೇವಲ 8,000 ಕಿಲೋಮೀಟರ್ ಓಟ, ಡಾಕ್ಯುಮೆಂಟ್ ಚಾಲನೆ, ಟೈರ್ಗಳು ಉತ್ತಮ. ಕ್ಲಾಸ್ 6363299851. A1 motors Activa 6G, ಬಣ್ಣ GRE, model 2022, ಮೂರು ಮಾಲೀಕರು, ಸಿಂಗಲ್, ಕಿಲೋಮೀಟರ್ 30,000, ವಿಮೆ 2 ವರ್ಷ ಮಾನ್ಯ, ಜನರಲ್ ಚೆಕಪ್ ಮುಗಿದಿದೆ. ದರ ಡಿಎಂ. ಖರೀದಿ ಮತ್ತು ಮಾರಾಟ 6366520953. ಆಕ್ಸೆಸ್ 2017 ಮಾಡೆಲ್, ಎರಡನೇ ಮಾಲೀಕರು, ದರ 34,000. A1 motors. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.